ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಅಪರ ಜಿಲ್ಲಾಧಿಕಾರಿ. ಬಾಗಲಕೋಟೆಯ ಅಪರ ಜಿಲ್ಲಾಧಿಕಾರಿ ಪರಶುರಾಮ್ ಅವರು ತಮ್ಮ 41ನೇ ಹುಟ್ಟುಹಬ್ಬವನ್ನು ನೀಲಕೆರೆಯ ಮುನಿ ಹಿರಿಯ ನಾಗರಿಕ ಸೇವಾ ಕೇಂದ್ರ ವೃದ್ಧಾಶ್ರಮದಲ್ಲಿ ತಮ್ಮ ಪರಿವಾರದ ಸದಸ್ಯರೊಂದಿಗೆ ಸರಳವಾಗಿ ಆಚರಿಸಿಕೊಂಡರು. ಅಪರ ಜಿಲ್ಲಾಧಿಕಾರಿಗಳ ಹುಟ್ಟುಹಬ್ಬದ ನಿಮಿತ್ತ ವೃದ್ಧಾಶ್ರಮದ ಹಿರಿಯ ಜೀವಿಗಳಿಗೆ ಪುಟ್ಟ ಉಡುಗೊರೆಯನ್ನ ತಮ್ಮ ಮಕ್ಕಳಿಂದ ಹಾಗೂ ಸ್ನೇಹಿತರಿಂದ ನೀಡಿ ಕೇಕನ್ನು ಕತ್ತರಿಸಿದರು. ಆಶ್ರಮದಲ್ಲಿಯ ವೃದ್ಧ ಜೀವಿಗಳಿಗೆ ಸಿಹಿ ಭೋಜನ ತಾವೇ ಖುದ್ದಾಗಿ ಬಡಿಸಿದರು. ನೊಂದ ಜೀವಗಳೊಂದಿಗೆ ಮನಸ್ಸನ್ನ ಬಿಚ್ಚಿ ಮಾತನಾಡಿ ಅವರ ಹಿನ್ನೆಲೆಯನ್ನ ತಿಳಿದುಕೊಂಡರು. ಅಪರ ಜಿಲ್ಲಾಧಿಕಾರಿ ಪರಶುರಾಮ್ ಅವರ ಧರ್ಮಪತ್ನಿ ಗೀತಾ, ಮಕ್ಕಳಾದ ನಿಹಾಲ್, ಆಕಾಶ್, ಅರವ್ ಆನಂದ್ ಹಾಗೂ ಅಜ್ಜಿ ಗಂಗೂಬಾಯಿ ಮತ್ತು ಸ್ನೇಹಿತರು ಹುಟ್ಟುಹಬ್ಬದಲ್ಲಿ ಭಾಗಿಯಾಗಿದ್ದರು. ಆಶ್ರಮದ ಹಿರಿಯರೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದು ವಿಶೇಷ ಹಾಗೂ ಮಾದರಿಯಾಗಿತ್ತು.
ಇವತ್ತು ನನ್ನ ಹುಟ್ಟಿದ ಹಬ್ಬ. ಸೊ ನನ್ನ ಹುಟ್ಟಿದ ಹಬ್ಬನ ನಾನು ನಿಮ್ಮ ಜೊತೆ ಆಚರಣೆ ಮಾಡ್ಬೇಕಂತ ಹೇಳಿ ಇಲ್ಲಿ ಬಂದಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ನಾನು ಅಪರ ಜಿಲ್ಲಾಧಿಕಾರಿಯಾಗಿ ಬಾಗಲಕೋಟೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಸೇವೆ ಸಲ್ಲಿಸ್ತಾ ಇದ್ದೀನಿ. ಸೊ ದೇವರು ಈ ಒಂದು ಅವಕಾಶ ನನಗೆ ಕೊಟ್ಟಿದ್ದಾನೆ. ಸೊ ನಿಮ್ಮೆಲ್ಲರಿಗೂ ಆರೋಗ್ಯ, ಆಯುಷು ಕೊಡಲಿ, ತಾವೆಲ್ಲ ಚೆನ್ನಾಗಿರ್ಬೇಕು ಅನ್ನೋ ಜೊತೆಗೆ ಮತ್ತೆ ಈ ಹಬ್ಬ ನಿಮ್ಮ ಜೊತೆ ಮಾಡೋದ್ರಿಂದ ನಿಮ್ಮ ಖುಷಿಯನ್ನ ನನ್ನ ಖುಷಿಯಾಗಿ ಪರಿವರ್ತಿಸ್ಕೊಳ್ಳಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ತಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. Thank you.